ಅಂತ
ಯಾವತ್ರಿಪ್ಪ?
ಇವತ್ತು ಮಗನ ಮತ್ತೊಂದು
ಬಲ್ಲ
ಎಲ್ಲಾ ನನ್ನ ಆತ್ಮೀಯ ಕಲಾಬಂಧಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿಕೊಂಡ
ಇನ್ ಯಾರು ದಂಗಲ್ ಮಾಡ್ಲಕತ್ತಾರಲ್ಲ, ಕುಡಿದು ಜಿಗಿದಾಡ್ಲಕತ್ತಾರಲ್ಲ,
ನೈನ್ಟೀನ್ ನೈನ್ಟಿ ಹೊಡೆದು
ಯಾರ ಡ್ಯಾನ್ಸ್ ಮಾಡ್ಲಕತ್ತಾರಲ್ಲ, ಅವ್ರಿಗೆ ಹತ್ತು ಸಾರಿ ನಮಸ್ಕಾರಗಳನ್ನು ಸಲ್ಲಿಸಿ.
ಹೌದಾ? ಯಾಕೆ ಅವ್ರಿಗೆ ಹತ್ತು ಸಲ ನಮಸ್ಕಾರ ಕೊಟ್ಟವ್ರಿಗೆ ಯಾಕೆ ಒಂದು ಸಲ?
ಯಾಕಂತ ಅವ್ರ ಮನೆ ಡ್ಯಾನ್ಸ್ ಮಾಡ್ಲಕತ್ತಾರ ಈಗ ಮುದ್ದಾನ ಮುಂದ.
ಆ ರಿಮಿಕ್ಸ್ ರಿಮಿಕ್ಸ್
ಏನು ಇರ್ಲಿ ಜಕ್ಕೋಣ.
ಎಲ್ಲಿ
ಇವತ್ತಿನ ದಿವಸ ಒಂದು ಯಾತ್ನೂರು ಗ್ರಾಮದೊಳಗ
ಏನಾಗ್ಯದ್ರಿಪ್ಪ?
ಡೊಳ್ಳಿನ ಪದ ಬಹಳ ಚಂದ ನಡೆದವ.
ಬಹಳ ಉತ್ತಮ ರೀತಿಯಿಂದ ನಡೆದವ್ರಿಪ್ಪ.
ನಾವೇನು ಮಾತಾಡಿದೇವಿ, ಸರಜೋಡಿ ಕಲಾವಂತರು ಏನು ಮಾತಾಡಿದ್ರು,
ಅಣ್ತಕ್ಕಂಥದ್ದು.
ವಿಷಯ ಬಂದು ಏನು ಪ್ರತಿಪಾದನೆ ಮಾಡಿದ್ರು ಅಂತ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತ ಮಾತೈತಿ.
ಹೌದಾ?
ಯಾಕಂತ ಕೇಳಿದ್ರೆ ಅದಕ್ಕೆ ಮಹಾತ್ಮರನ್ನು ಮಾತು ಹೇಳ್ಯಾರ ಜಕ್ಕೋಣ್ಣ.
ಏನ್ ಹೇಳಾರಿಪ್ಪ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣದವರೆಲ್ಲ ಶರಣರಿರುವುದಿಲ್ಲ,
ಹೌದಾ?
ಪದವಿ ಪಡೆದವರೆಲ್ಲ ಪಂಡಿತರೆಲ್ಲ ಜೋಳಿಗೆಯನ್ನು ಹಾಕಿ ಕಟ್ಟ ಭಿಕ್ಷೆ ಬೇಡ್ಕೊಂಡು ಒಂದು ಹಿಟ್ಟು ಮಾರಿ ತಿನ್ನುವನು ನಿಜವಾಗಿ ಚೆನ್ನಮ್ಮಲ್ಲ ಅಂತ ಹೇಳ್ಯಾರ.
ಹೆಂಗಂದ್ರೆ ಏನ್ರಿಪ್ಪ ಮಾತ?
ಮಿಂಚುತ್ತೆಲ್ಲ ಚೊಕ್ಕ ಬಂಗಾರವಲ್ಲ ಒರಿ ಹೆಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ.
ಹೆಂಗಂದ್ರೆ ಏನ್ರಿ ಸರ?
ಇವತ್ತು ಒಂದು ಗಿಡದಾಗ ಹೂವಾಗ್ಯಾವಪ್ಪ ಅಂತಂದ್ರೆ ಎಲ್ಲ ಕಾಯಾಗಿ ಹಣ್ಣಾಗಿ ನಮ್ಮ ಬಾಯಾಗ ಬೀಳ್ತಾವಲ್ಲಕ್ಕ ಬರಂಗಿಲ್ಲ.
ಎದಕ್ರಿ?
ಸ್ವಲ್ಪ ಬಿರುಗಾಳಿ ಬೀರ್ತಪ್ಪ ಅಂತಂದ್ರೆ ಗಿಡದಾಗ ಆಗಿರ್ತಕ್ಕಂಥ ಹೂ ಏನ್ ಮಾಡ್ತಾವ?
ಉದುರು ಹಾಕ.
ಅದಕ್ಕೆ ಹೇಳ್ಯಾರ ಅವ್ರು, ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ ಅಂತ ಹೇಳ್ಯಾರ.
ಹೌದಾ?
ಇನ್ನು ಪುರಾಣದವರೆಲ್ಲ ಪಂಡಿತರಿರಂಗಿಲ್ಲ, ಶಾಣ್ಯರಿರಂಗಿಲ್ಲ ಅಂತ ಹೇಳ್ಯಾರ.
ಹೆಂಗಂದ್ರೆ ಏನ್ರಿಪ್ಪ?
ಈಗ ನಮ್ಮ ನಿಮ್ಮಂತವ್ರು ಪುರಾಣ ಹೇಳೋರು ಬಾ ಮಂದಿ ಆಗ್ಯಾರ.
ಬಾಯಾರಿ
ಸ್ಟೇಜ್ ಮ್ಯಾಗ ನಿಂತು ಹೋಗ್ತಾರ ಜಕ್ಕೋಣ್ಣ ಅವರು.
ಏನ್ ಹೇಳ್ತಾರು?
ಯಾರು ಬದನಿಕಾಯಿ ತಿನ್ಬೇಡ ತಮ್ಗಳ, ಬದನಿಕಾಯಿ ತಿಂದ್ರೆ ಅಂದ್ರೆ ನಿಮಗ್ ರೋಗ ಬರ್ತೈತಿ, ಯಾರು ಬದನಿಕಾಯಿ ತಿನ್ಬೇಡ ಅಂತ ಮಂದ್ಯಾಗ ಹೇಳುದು.
ಇವ್ರೇನ್ ನಡ್ಸ್ಯಾರ್ರಿ?
ಮನ್ಯಾಗ ಹೋಗಿ ಅವರೇ ಹೆಂಡ್ರ ಕೈಲಿ ಸುಸ್ತಾಗಿ ಅಡ್ಗೆ ಮಾಡ್ಕೊಂಡ್ ಹೊಡಿತಾರ.
ಹೌದಾ? ಗಟ್ಟಿ ಪಲ್ಯ.
ಅಂತವ್ರಿಗೇನಪ್ಪ ಅಂತ ನಿಜವಾದ ಪಂಡಿತರ ಅನ್ನಂಗಿಲ್ಲ, ಶಾಣ್ಯರ ಅನ್ನಂಗಿಲ್ಲ ಅಂತ ಹೇಳ್ಯಾರ.
ಹೌದಾ?
ಇನ್ನು ಮಿಂಚಿದ್ದೆಲ್ಲ ಚೊಕ್ಕ ಬಂಗಾರ ಅಲ್ಲ ಅಂತ ಹೇಳ್ಯಾರ ಜಕ್ಕೋಣ್ಣ.
ಹಿಂಗಂದ್ರೆ ಏನ್ರಿಪ್ಪ?
ಈಗ ಜೋಗ್ಯಾರ ಸಾಮಾನು ಬಂದ ನೀವು ನೋಡಿರ್ಬೇಕಲ್ಲ, ಜೋಗ್ಯಾರ ಸಾಮಾನ್ ಹೆಂಗ ಕಾಣಿಸ್ತಾವ ಅಂತ ಕೇಳಿದ್ರ ಜಕ್ಕೋಣ್ಣ, ಆ ಬೆಂಟಕ್ಸ್ ಅಂತ ಬರ್ತಾವ ನೋಡಿರ್ಬೇಕಲ್ಲ ನೀವು.
ಹೆಂಗ ಕಾಣಿಸ್ತಾವ್ರಿ? ಹಾ, ಸನ್ಟೆಕ್ಸ್ ಟೈಪ್, ಸನ್ಟೆಕ್ಸ್
ಏಯ್ ಸೆಂಟಕ್ಸ್ ಅಲ್ಲ ಮಗ, ನಾವು ಬೆಂಟಕ್ಸ್.
ಬೆಂಟೆಕ್ಸ್ ರೀ.
ಆ ಬೆಂಟಕ್ಸ್ ಹೆಂಗ ಕಾಣಿಸ್ತಾವ ಅಂತ ಕೇಳಿ ಬಂಗಾರಕ್ಕಿಂತ ಹೆಚ್ಚಿಗೆ ಹೊಳಿತಾವ.
ಏ ಮಿಂಚುತ್ತಾವಲ್ರಿ.
ಆದ್ರ ಅವಕ್ಕೆ ಬಂಗಾರ ಅಲ್ಲಕ ಬರಂಗಿಲ್ಲ.
ಹಾ,
ನಾವು ಚಲೋ ಬಂಗಾರ ಯಾವ್ದು ಸುಮಾರು ಬಂಗಾರ ಯಾವ್ದು ತಿಳ್ಕೊಬೇಕಾಗಿತ್ತಂದ್ರೆ ಪತ್ತರ ಮನೆಗೆ ಹೋಗಿ ಹೊರಗಲ್ಲಿಗೆ ಹಾಕಿ ನೋಡ್ದಕ್ರ ಹೆಂಗ ಚಲೋ ಬಂಗಾರ ಒತ್ತಟ್ಟು ಸುಮಾರು ಬಂಗಾರ ಒತ್ತಟ್ಟು ಹಾಕತ್ತಲ್ಲ, ಹಂಗ ಇವತ್ತಿನ ದಿವಸ ಒಂದು ಕುರುಗೋಟ ಕಲಾ ಸಂಘ, ಒಂದು ಹುಟ್ಟಿಗೆ ಕಲಾ ಸಂಘ ಕೂಡಿಸಿ ನೋಡು.
ಯಾವುದು? ಹೌದೌದು.
ಇದ್ರಾಗ ಯಾರ್ಯಾರ ಗಟ್ಟಿಗೆ ಎಟ್ಟೆಟ್ಟು ಸುಟ್ಟ, ಯಾರ್ಯಾರಿಗೆ ಭಗವಂತ ಎಟ್ಟೆಟ್ಟು ಬುದ್ಧಿ ಕೊಟ್ಟನ ನೋಡ್ಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ಪರೀಕ್ಷೆ ಕೊಂಡ್ರು ಇಲ್ಲಿ.
ಹಾ, ಪೇಪರ್ ಪೇಪರ್ಕ.
ಇದ್ರಾಗ ಯಾವ ಮಗ ಸೊತ್ತು ಬರಿತಾನ, ಯಾವ ಮಗ ಕಾಪಿ ಹೊಡಿತಾನ, ಯಾವ ಹೆಚ್ಚಿಗೆ ಮಾರ್ಕ ತೋತಾನ, ಯಾವ ಕಮ್ಮಿ ತೋತಾನ,
ಹೌದು ಹೌದು. ಕಮ್ಮಿ ತೊಗೊಂಡವನು ಏನು ಮಾಡುದು, ಹೆಚ್ಚಿಗೆ ತೊಗೊಂಡವನು ಏನು ಮಾಡುದಪ್ಪ?
ಯಾವ ಹೆಚ್ಚಿಗೆ ಮಾರ್ಕ ತೋತಾನ ನೀವು ಮುಂದೆ ಹಾಡಿಕೆಗೆ ಹಚ್ಚೋದೈತಿ, ಯಾವ ಕಮ್ಮಿ ತೋತಾನ ಇಲ್ಲೇ ತನಕ ಕೆಲಸ ಕಮಿಟಿ ಬಿಟ್ಟು
ಹೌದಾ? ಜರ್ಸಿ ಜನ ಜರ್ಸಿ.
ಜರ್ಸರಿ ಇರ್ಲಿ ಜವರಿ ಇರ್ಲಿ ಮಗನ, ಒಟ್ಟು ಅವ್ರಿಗೆ ಕಮಿಟಿ ಅವ್ರಿಗೆ ಬಿಟ್ಟದೈತಿ.
ಟ್ರಾಫಿಕ್ ಪೊಲೀಸರು ಕೈ ಹೋಗದ್ರಿ, ನೂರು ರೂಪಾಯಿ ಕೊಡ್ರಿ.
ಯಪ್ಪ ಇಲ್ಲೇ ಇಟ್ಟು ಕಾಡ್ತೀನಿ, ಮನ್ಯಾಗ ಹೋಗಿ ಇಟ್ಟು ಕಾಡ್ತೈತಿ ನಾ.
ಹಾ, ಅದಕ್ಕೆ ಹಿಂದಾಗೇನ್ ಕಾಕ ಸಣ್ಣ ಕಿರಿಕೆ ಹಂಗ.
ಇರ್ಲಿ ಚಕ್ಕೊಂಡ ವಿಷಯ ಎಲ್ಲಿಗೆ ಬಂದು ನಿಂತೈತಿ?
ಹೌದಾ? ಎಲ್ಲಿಗೆ ಬಂದು ನಿಂತಿದ್ರಿಪ್ಪ?
ನಾವು ಹಾದ ಪಳದೊಳಗ ಒಂದು ಮಾತು ಹೇಳಿದ್ರ ಬಣ್ಣಾಗ ಸಂತರು ಹೆಂಗಂತ ಕೇಳಿ ಸ್ವಾರ್ಥಕ್ಕಾಗಿ ಬದುಕದವ್ರು, ತಮಗಾಗಿ ಬದುಕದವ್ರು.
ಏನ್ ಹೇಳಿರಿ? ಹೌದೌದು
ಶರಣರು ಹಂಗಲ್ಲ, ಸಮಾಜದ ಏಳಿಗೆಗಾಗಿ ಬದುಕದವ್ರು ಶರಣರು ಅಂತ ಹೇಳಿದ್ನೆ.
ಹೌದೌದು.
ಅವಾಗ ಹೇಳಿದ್ರವ್ರು ಹದಿನಾರನೇ ಶತಮಾನದೊಳಗ ಶರಣರಾಗಿ ಹೋಗ್ಯಾರ, ಹನ್ನೆರಡನೇ ಶತಮಾನದೊಳಗ ಶರಣರಾಗಿ ಹೋಗ್ಯಾರ, ಹದಿನಾರನೇ ಶತಮಾನದಾಗ ಸಂತರಾಗಿ ಹೋಗ್ಯಾರ ಅಂದ ಕಾಲಕ್ಕ.
ಏನ್ರಿಪ್ಪ ಏನ್ ಹೇಳ್ತಾರ್ರಿ?
ಆ ತಳಕೂತ್ ಮಲ್ಲಪ್ಪ ಅಂದ ನೀವೆಲ್ಲಾರು ಕೇಳಿರಿ.
ಏನಂದಾರ್ರಿ?
ಹದಿನಾರು ಹದಿನಾರಕ್ಕಿರ್ಲಕ್ಕ ಇಪ್ಪತ್ತಕ್ಕಿರ್ಲಕ್ಕ ಶತಮಾನ ಹೋಗಿ ಆಗಿ ಹೋಗ್ಯಾರಿಲ್ಲ ಅಂತ ಕೇಳ್ತಾರ. ಅಕ್ಕ ಹೌದ್ರಿ?
ಅಕ್ಕ ಮಗಂದು
ಹಾ, ಹಾಡ್ತಕ್ಕ ಸುಮ್ಕೊಂಡ್ರು.
ಹಾಡ್ತದ ಹಾಡ್ತದ ಕಕ್ಕ,
ಹಾ, ಏ ನೀವು ಅವ್ನ ಕಡೆ ಲಕ್ಷ ಕೊಡಬೇಡ ಬಿಡು.
ಲಕ್ಷ್ಯ ಕೊಡಬೇಡ್ರಿ.
ಅಲ್ಲ ವಿಚಾರ ಮಾಡಿ ನೀವು.
ಹಾ
ಹದಿನಾರನೇ ಶತಮಾನದೊಳಗ ಸಂತರಾಗಿ ಹೋಗ್ಯಾರ, ಹದಿನೆರಡನೇ ಶತಮಾನದೊಳಗ ಶರಣರಾಗ್ಯಾರ ಅಂತ ನಾ ಹೇಳಿನಿ.
ಹಾ,
ಹನ್ನೆರಡಕ್ಕಿರ್ಲಕ್ಕ ಹದಿನಾಲ್ಕಕ್ಕಿರಲಕ್ಕ ರೀ ಅವ್ರು ಮಾಡಿರ್ತಕ್ಕಂಥದ್ದು ಅಲ್ಲ ಮಾಸ್ತರ್. ನಾನು ನಿನಗೆ ಕೇಳ್ತೀನಿ, ಹದಿನಾರು ಶತಮಾನ ಮೊದಲು ಏನ್ ಹನ್ನೆರಡನೇ ಶತಮಾನದಾಗ ಮೊದಲು?
ಹನ್ನೆರಡು ಮೊದಲಲ್ರಿ, ಹದಿನಾರು ಹಿಂದಿನ ಗಾಡಿ, ನಾಲ್ಕು ಪಟ್ಟ.
ನಾಲ್ಕುನೂರು ವರ್ಷ ಬರಕೈತಿ,
ಹೌದು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು.
ನಾಲ್ಕು ನೂರು ವರ್ಷ ಬರಕೈತಿ. ಹೆಂಗ ಸಂತರು ಶ್ರೇಷ್ಠ ಮೊದಲೇ ಪವಾಡ ಮಾಡಿ ಹೋಗ್ಯಾರ ಇವರು ಶರಣರು.
ಹೌದಾ?
ಹೇಳಿದ್ರೆ ನೀವೆಲ್ಲಾರು ಕೇಳಿದ್ರಿ ತಾಮಾಜೆ ಪತ್ತ ಸತ್ತು ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಕೂಸಿಗೆ ಏನಪ್ಪಾ ಅಂತಂದ್ರೆ ಕೊಂದ ಕೊಂದಾಳ. ಹಂಗ ನಿಮ್ಮಲ್ಲಿ ಶರಣರು ಯಾರು ಮಾಡ್ಯಾರ ಅಂತ ಕೇಳ್ತಾರ ಅವರು.
ಹಾ, ಬರೀ ಚಪ್ಪಿ ತಗೊಂಡು ಕೊಟ್ಟಾರ ಅಂತ ಹೇಳ್ತಾರು.
ಬರೇ ತೊಗಲು ತೆಗೆದು ಕೊಡೋದು, ತೊಗಲು ಚಮ್ಮಾಯಿಗೆ ಮಾಡುದಪ್ಪ. ನಿಮ್ಮ ಶರಣರು ಯಾರು ಮಾಡ್ಯಾರ ಹೇಳಂತಪ್ಪ ಅವರ.
ಹೌದಾ?
ಸಂತರು ಸಂತರು ನಮ್ಮ ಶರಣರು ಮಾಡ್ಯಾರ. ಹಂಗ ನಿಮ್ಮ ಸಂತರು ಯಾರು ಮಾಡ್ಯಾರ? ಜನರಿಗೆ ಬಸವಣ್ಣಪ್ಪಗ, ಅಣ್ಣ ಬಸವಣ್ಣಪ್ಪಗ ತೊಡಿ ಚರ್ಮ ಬರೇ ಒಂದು ತುಸು ಕೊಯ್ಕೊಂಡು ನೋಡೋದೇನೋ ಗೊತ್ತಾಗ್ತದ ಅದು.
ಹ್ಮ್, ಜರನೇ ಪಾನ ಹಚ್ಚುವ.
ತನ್ನ ಚರ್ಮ ತೆಗೆದು ಚಮ್ಮಾವಿಗೆ ಮಾಡಿಕೊಟ್ಟನ ಸಮಗಾರ ಹರಳಯ್ಯ ಅಂತ ನಾ ಹೇಳಿನಿ.
ಹಾ,
ಇದನ್ನ ಬಿಟ್ಟ ನಾ ಯಾರು ಕೊಟ್ಟ ಅಲ್ಲ. ಶರಣಗಳಿಗೆ ಹೆಚ್ಚಿನಕ್ಕೆ ಆಗೋದು ನೆಲ್ಲೂರು ನಿಂಬೆಕ್ಕ.
ಎಲ್ಲರೂ ನಿಂಬೆಕ್ಕ.
ನೆಲ್ಲೂರು ನಿಂಬಕ್ಕ ಹೆಂಗಂತ ಕೇಳಿದ್ರೆ ದಿನ ಪ್ರತಿ ಮನೆಗೆ ಬಂದಿರ್ತಕ್ಕಂತ ಜಂಗಮರಿಗೆ ಊಟ ಮಾಡಿಸಿ ಕಳಿಸಲಾರ್ದೆ ಮನೆ ಬಿಟ್ಟು ಹೊರಗೆ ಹೋಗ್ತಿತ್ತಲ್ಲ ಜಕ್ಕು ಅಣ್ಣ.
ಹೌದೌದು.
ಆ ನೆಲ್ಲೂರು ನಿಂಬಕ್ಕನ ಭಕ್ತಿಗೆ ಮೆಚ್ಚ, ಭಾವಕ್ಕೆ ಮೆಚ್ಚ ಸಾಕ್ಷಾತ್ ಪರಮಾತ್ಮನೇ ತರಿಗಿಳಿದು ಬಂದ ಜಕ್ಕಣ್ಣ ಭಕ್ತಿ ಪರೀಕ್ಷೆ ಮಾಡ್ಲಕ್ಕ.
ಹೌದು, ಹೆಂಗ?
ಮನೆ ಮುಂದೆ ನಿಂತು ಭಿಕ್ಷಾ ಅಂತೇಳಿ ಭಿಕ್ಷಾ ನೀಡ ಬಾ ನೀಡ್ಬಾ ಅಂತೇಳಿ ಮನೆ ಮುಂದೆ ನಿಂತು ಭಿಕ್ಷಾ ಕೇಳಿದ ಕಾಲಕ್ಕೆ ನೆಲ್ಲೂರು ನಿಂಬಕ್ಕ ನಮ್ಮ ಮನೆಗೆ ಜಂಗಮರು ಬಂದಾರಂತ ತಿಳ್ಕೊಂಡು ಮನೆಯೊಳಗ ಕರ್ಕೊಂಡು ಒಯ್ದು ಆ ಜಂಗಮರಿಗೆ ಏನಪ್ಪಾ ಅಂತಂದ್ರೆ ಮನೆ ಸಾರಣಿಗೆ ಮಾಡಿ ಮೀಸಲು ಅಡಿಗೆ ತಯಾರು ಮಾಡಿ ಊಟ ಮಾಡಿಸ್ಬೇಕಂತೇಳಿ ಎಲ್ಲಾ ಸಿದ್ಧತೆ ಮಾಡ್ಕೊಳಕತ್ತಿದ್ರು.
ಹಾ
ಮೀಸಲು ಅಡಿಗೆ ಮಾಡ್ಬೇಕಾದ್ರ ಆ ಮೀಸಲು ನೀರ್ ತರ್ಬೇಕಂತ ತಿಳ್ಕೊಂಡು ನೆಲ್ಲೂರು ನಿಂಬಕ್ಕ ಏನ್ ಮಾಡ್ದ ಅಂತ ಕೇಳಿದ್ರ ನೀರ್ ತರ್ಲಕ್ ಹೋದ ಚಕ್ಕೊಂಡ.
ಹಾ ಹೌದು
ಆ ನೀರ್ ತರ್ಲಕ್ ಹೋದಂತ ಟೈಮ್ದಾಗ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಗ ಹೊರಗೆ ಹಾಲಕ್ ಹೋಗಿತ್ತು.
ಹೌದೌದು.
ಅವಾಗ ಓಡ್ಕೋತ ಓಡ್ಕೋತ ಮನೆಗೆ ಬರ್ತೈತಿ. ತಾಯಿಗೆ ಅವ್ವ ಅವ್ವ ಅಂತ ತಾಯಿಗೆ ಒದರ್ತೈತಿ. ತಾಯಿ ಮನಿ ಒಳಗಿರಂಗಿಲ್ಲ, ನೀರ್ ತರ್ಲಾಕ್ ಹೋಗಿದಳು.
ಹೌದು
ಆ ಕೂಸ ಏನ್ ಮಾಡ್ತೈತಿ ಅಂತ ಕೇಳಿ ಮೀಸಲು ಅಡಿಗೆಯನ್ನು ತಯಾರು ಮಾಡಿದ ನೆಲ್ಲೂರು ನಿಂಬಕ್ಕ ಏನು ಕಡುಬು ಮಾಡಿ ಇಟ್ಟಿದ್ರಲ್ಲ, ಆ ನಮ್ಮವ್ವ ಕಡುಬು ಮಾಡಿ ಇಟ್ಟಾಳಂತ ತಿಳ್ಕೊಂಡು ಅವಸರ್ಲೆ ಕೈಯಾಗ ಒಂದು ಬಾಯಾಗ ಒಂದು ಹಿಡ್ಕೊಂಡು ನಿಂತು ಬಿಡ್ತ ಕೂಸ.
ಹೌದು. ಹೌದಾ? ಮುಂದೇನಾಯ್ತು?
ಅವಾಗ ನೆಲ್ಲೂರು ನಿಂಬಾಕ ನೀರ್ ತಗೊಂಡು ಬರ್ತಿದ್ರು. ಕೂಸು ಇದ್ರಿಗೆ ಬರ್ತೇವ, ನಾನು ಕಡುಬು ಮಾಡಿಟ್ಟಿದಿ, ನಾ ಕಡುಬು ತಿಲ್ಲಕತ್ತೀನಿ ಅಂತ ತಿಳ್ಕೊಂಡು ಅವಾಗ ಅಂದ್ರು, ನಾ ಮೀಸಲು ಅಡಿಗೆ ತಯಾರು ಮಾಡಿ ಮನೆಗೆ ಬಂದಿರತಕ್ಕಂತ ಜಂಗಮರಿಗೆ ಊಟ ಮಾಡಿಸ್ಬೇಕಂತ ನಾ ಮೀಸಲು ಅಡಿಗೆ ತಯಾರು ಮಾಡಿದ್ನಿ, ಯಾವಾಗ ಅಂಜಲು ಮಾಡಿದೆ ಅಂತ ತಿಳ್ಕೊಂಡು ತನ್ನ ಒಂದು ಬಗಲಾಗಿರ್ತಕ್ಕಂತ ತಾಮ್ರ ಕೊಡನೆ ಕೂಸಿನ ತಲೆ ಮ್ಯಾಗ ಒಗದು ಬಿಟ್ಟು ಆಕಿ ತಾಯಿ.
ಹೌದಾ?
ನೆಲ್ಲೂರು ನಿಂಬೇಕ ಕೂಸಿನ ತಲೆ ಮ್ಯಾಗ ಒಗದು ಬಿಟ್ಟು ಕೂಸಿನ ತಲೆ ಹೊಡೆದು ನೆತ್ತರವಾಗಿ ರಕ್ತವಾಗಿ ಕೂಸು ಅಲ್ಲೇ ಪ್ರಾಣ ಬಿಡ್ತು. ಜಂಗಮರಿಗೆ ಗೊತ್ತಾಗಬಾರ್ದು ಒಂದಳಕ್ಕಿ.
ಹಾ ಹಾ
ಆ ಕೂಸಿನ ಚಾಪಿ ಒಳಗೆ ಸುತ್ತಿ ಹುಲ್ಲಾಗ ಮುಚ್ಚಿಟ್ಟು ಹೊಳ್ಳಿ ತಾಯಿ ಮೀಸಲು ಅಡಿಗೆ ತಯಾರು ಮಾಡಿ ಹೊಳ್ಳಿ ಜೋಗಿ ಜಂಗಮರು ಏನು ಬಂದಿದ್ರಲ್ಲ ಅವ್ರಿಗೆ ಊಟ ಕೊಡ್ಲಕತ್ತಳು. ಜಂಗಮ ಅಂದ್ರ ಅವರು, ಯವ್ವ ನೀವ್ ಒಬ್ಬಕ್ಕಿನೇ ಊಟ ಮಾಡು, ನಾನು ಜೋಡಿ ನಿನ್ನ ಮಗ ಎಲ್ಲೇ ನನ್ನ ಮಗನಿಗೆ ಕರಿ ಅಂದ.
ಏನಂತೇಳಿ? ಹೌದಾ?
ಅವಾಗ ಜಂಗಮರಿಗೆ ಹೇಳ್ತಾ ತಾಯಿ ಕಣ್ಣೀರು ಸುರಿಸುವಂತ ಹೇಳ್ತಾಳ ನೆಲ್ಲೂರು ನಿಂಬಕ್ಕ, ಯಪ್ಪ ನನ್ನ ಹೊಟ್ಟಿನ ಮಕ್ಕಳಿಲ್ಲ ನಾ ಒಬ್ಬಾಕಿನ ನೀ ಎಲ್ಲಿ ಕರೀಲಿ ಮಗನಿಗೆ ಅಂದ ಕಾಲಕ್ಕ.
ಏನ್ ಹೇಳ್ತಾರೋ? ಹೌದಾ?
ಅವಾಗ ಹೇಳ್ತಾನೆ ಜಂಗಮ ತಾಯಿ, ಸುಳ್ಳು ಹೇಳಕ್ ಹೋಗಬೇಡ, ನಿನ್ ಹೊಟ್ಟಿಲಿ ಒಬ್ಬ ಮಗ ಅದನ, ಆ ಮಗನಿಗೆ ಕರ್ಕೊಂಡು ಬಂದ್ರೆ ಎಲ್ಲ ಊಟ ಮಾಡ್ತೀನಿ ಅಂತ ಹೇಳ್ದವ ಜಂಗಮ.
ಹೌದಾ?
ಆಕಿನ ಭಕ್ತಿ ಪರೀಕ್ಷೆ ಮಾಡ್ಲಕ್ಕ, ಭಾವ ಪರೀಕ್ಷೆ ಮಾಡ್ಲಕ್ಕ ಸಾಕ್ಷಾತ್ ಪರಮಾತ್ಮನೇ ಏನು ಬಂದಿದ್ದಲ್ಲ ಜಕ್ಕುವಣ್ಣ.
ಹೌದಾ?
ಅವಾಗ ತಾಯಿ ತಳಪ್ಪ ಕಣ್ಣೀರು ಸುರಿಸ್ಕೊಂತ ಹೇಳ್ತಾಳ, ನನ್ನ ಮಗ ಎದ್ದ ಕರೆ ಹಿಂಗ ನಾ ಮೀಸಲು ಅಡಿಗೆ ಮಾಡಿದ್ದ ಹಿಂಗ ತಿಂದ ಅದಕ್ಕೆ ಜೀವ ಹೋಗೈತಿ, ಎಲ್ಲಿದ ತರ್ಲಿ ಅಂದ ಕಾಲಕ್ಕ.
ಹೌದು.
ತಾಯಿ ನೀ ಏನು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ, ನಿನ್ನ ಮಗನಿಗೆ ಏನ್ ಹೆಸರಿಟ್ಟಿದಲ್ಲ, ನಿನ್ನ ಮಗನ ಹೆಸರು ಕೊಟ್ಟು ಹೋದರು ನಿನ್ನ ಮಗ ಬರ್ತಾನೆ ನೀನು ನೋಡಂದ ಕಾಲಕ್ಕ.
ಹಾ ಹೌದು. ಹೌದಾ?
ಅವಾಗ ತಾಯಿ ಮಗನ ಹೆಸರಿಟ್ಟು ಮಗನೇ ಬಾರೋ ಅಂತ ಹೋದ್ರದ್ರ ಸತ್ತಿರ್ತಕ್ಕಂಥ ಕೂಸು ತಾನೇ ಎದ್ದು ಬಂದೈತಿ ಕಲಿಯುಗದೊಳಗ.
ಹೌದು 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 ಹೌದು.
ಮತ್ತೆ ನೆಲ್ಲೂರು ನಿಂಬಾಕೆನ ಶಿವಶರಣ ಏನು ಮತ್ತೆ ಸಂತರು ನೀವೇನು ಕೇಳಿರಿ?
ಹೌದು.
ಸತ್ತು ಕೂಸನ ಜೀವಂತ ಮಾಡೋ ಕೆಪಾಸಿಟಿ ಐತೆ ಅದು ಶರಣರಲ್ಲಿ ಏತಿ ಕೇಳಿರಿ.
ಇದು ಮಾಡ್ಯಾರ ನೋಡ್ರಿ.
ಇದು ಮಾಡ್ಯಾರೋ ಮತ್ತೇನು ಮಾಡ್ಯಾರೋ?
ಹೌದು.
ಇನ್ನೊಂದು ಮಾತು ಕೇಳಿದ್ರಿ ನೀವೆಲ್ಲಾರು ಕೇಳಿರಿ, ದಾಮೋಜಿ ಪಂತ ದಾಮೋಜಿ ಪಂತ ದಾಮೋಜಿ ಹೋಗಿ ಪಂತ ಅನಿಸ್ಕೊಂಡ.
ಹಾ.
ಹಂಗ ನಿಮ್ಮಲ್ಲಿ ಯಾರು ಶರಣರೊಳಗೆ ಯಾರು ಅನಿಸ್ಕೊಂಡಾರ ಅಂತ ಕೇಳ್ತಾರ ಅವರು.
ಹೌದು.
ಶರಣರೊಳಗೆ ಗುಡ್ಡಾಪುರ ದಾನಮ್ಮಪ್ಪ, ನಿಮ್ಮ ತಾಲೂಕು ನಿಮ್ಮ ಜಿಲ್ಲಾ ನಿಮ್ಮ ತಾಲೂಕು ಮಾತು ಗುಡ್ಡಾಪುರದ ದಾನಮ್ಮ.
ದಾನಮ್ಮ.
ತಂದೆ ಅನಂತರಾಯ ತಾಯಿ ಸಿರಸಮ್ಮನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದಳು ದಾನಮ್ಮ.
ಹಾ.
ಆಕಿನ ಮೊದಲಿನ ಹೆಸರು ನಿಂಗಮ್ಮ ಜಕ್ಕುವಣ್ಣ.
ಹೌದು ಹೌದು.
ದಿನಂಪ್ರತಿ ಗುರುವಿನ ಧ್ಯಾನದೊಳಗ ಗುರುವಿನ ಕಾಯಕದೊಳಗ ಕಾಲ ಕಳೀತಿದ್ರು.
ಹಾ.
ಅವಾಗ ಗುರುವಿಗೆ ಕೇಳ್ತಾಳ, ಯಪ್ಪ ನನಗೆ ದೃಷ್ಟಿ ದಾನ ಬರ್ಬೇಕಾದ್ರೆ ಹ್ಯಾಂಗ ಮಾಡ್ಬೇಕು ಅಂತ ಕೇಳದ ಕಾಲಕ್ಕ ಅವಾಗ ಸೊನ್ನಲಿಗೆ ಸಿದ್ದರಾಮ ಅನ್ನುವಂತವ ಬಾ ಗುರು ದೊಡ್ಡವದಾನ, ಅವನಿಗೆ ಹೋಗಿ ಭೇಟಾಗಲ್ಲ ಕಾಲಕ್ಕ ಅವಾಗ ಸೊನ್ನಲಿಗೆ ಸಿದ್ದರಾಮನ ಅಂತ ಯಾಕೆ ಹೋಗಿ ದೃಷ್ಟಿ ಯೋಗ ಕಲ್ಕೊಂಡ್ ಬರ್ತಾಳೆ ಯಾರು?
ಏನಪ್ಪ? ಹೌದು. ಹಾ. ಹೌದು.
ಗುಡ್ಡಾಪುರದ ನಿಂಗಮ್ಮ.
ಹೌದೌದು.
ಅವಾಗ ಏನಾಯ್ತಂತ ಕೇಳಿದ ಸಿದ್ದರಾಮ ಹೇಳ್ತಾನೆ, ಕಲ್ಯಾಣ ಪಟ್ಟಣದೊಳಗ ಅಣ್ಣ ಬಸವಣ್ಣವರು ಕಲ್ಲಮ್ಮ ಪ್ರಭುಗಳು ಹಿಂಗೆಲ್ಲರೂ ಬಹಳ ಮಂದಿ ಅದಾರ, ಅಂತ ಪುಣ್ಯಾತ್ಮರ ದರ್ಶನ ಪಡ್ಕೊಂಡ್ರೆ ನಿನ್ನ ಜನ್ಮ ಪಾವನ ಆಕೈತವ, ಅಲ್ಲಿ ಹೋಗತ್ತೆ.
ಹೌದಾ? ಹಾ.
ಸೊನ್ನಲಿಗೆ ಸಿದ್ದರಾಮ ಅವ್ರು ಯಾರಿಗೆ ಹೇಳಿದ್ರು?
ಯಾರಿಗ್ರಿಪ್ಪ?
ಆ ಗುಡ್ಡಾಪುರದ ದಾನಮ್ಮಗೆ ಏನ ಮೊದಲು ನಿಂಗಮ್ಮ ಅಂತ ಹೇಳಿ ಕರಿತಿದ್ರಲ್ಲ, ನಿಂಗಮ್ಮಗೆ ಹೇಳಿದ್ರು ಜಕ್ಕು ಅಣ್ಣ.
ಹೌದು ಹೌದು ಹೌದು.
ಅವಾಗ ನಿಂಗಮ್ಮ ಏನ್ ಮಾಡ್ತಾ ದರ್ಶನ ಪಡಿಬೇಕು, ಕಲ್ಲಿಗೆ ಕಲ್ಯಾಣ ಪಟ್ಟಣಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ತಾಯಿ ತಂದೆಗೆ ಒಪ್ಪಿಸಿ ಕಲ್ಯಾಣ ಪಟ್ಟಣಕ್ಕೆ ಹೊಟ್ಟು ನಡ್ಕೋತ ಜಕ್ಕು ಅಣ್ಣ.
ಹೌದಾ?
ಹೋಗುವಂತ ಟೈಮ್ದಾಗ ಏನಾಯ್ತಂತ ಕೇಳಿ, ಹ್ಯಾಂಗ ಮುಂದೆ ಯಾತ್ನೂರ ಅನ್ನುವಂತ ಗ್ರಾಮ ಐತಲ್ಲ, ಹೋಗುವಂತ ಟೈಮ್ದೊಳಗೆ ಯಾತ್ನೂರ ಅಡಿ ಒಂದು ಆ ಊರ್ ಅಚ್ಚಿ ಕಡೆ ಹಳ್ಳದ ದಂಡಿಗೆ ಒಬ್ಬಾಕಿ ಹೆಣ್ಮಗಳು ಗಂಡ ಬಿಟ್ಟು ಹೋಗಿದ ಹೆಣ್ಮಗಳಿಗೆ ಜಗಳ ಮಾಡಿ ಆ ಗಂಡನ ಚಿಂತೆ ಒಳಗ ಕಾಲ ಕಳೀತಿದ್ರು.
ಹಾ. ಹೌದೌದು.
ಆ ಹೆಣ್ಮಗಳು ಏನ್ ಮೈಯೆಲ್ಲ ಚಿಂತೆ ಮಾಡಿ ಅನ್ನೋ ರೋಗ ಹಚ್ಕೊಂಡು ಗೊತ್ತು ಮುಕ್ಕೊಂಡು ಬಿಟ್ಟಿದ್ರು.
ಹಾ. ಹೌದು.
ಹೋಗಿ ಗುಡ್ಡಾಪುರದ ದಾನಮ್ಮ ಕೇಳ್ತಾಳ ಆಕೆಗೆ, ಯವ್ವ ಯಾಕೆ ಹಿಂಗ್ಯಾಕೆ ಚಿಂತೆ ಹಚ್ಕೊಂಡು ಕೂತಿದ್, ಏನಾಗ್ಯದ ಅಂದ ಕಾಲಕ್ಕ?
ಏನಂತ ಹೇಳಿ ಏನ್ ಹೇಳ್ತಾಳ್ರಿಪ್ಪ?
ಅವಾಗ ಹೇಳ್ತಾಳಕ್ಕೆ ಹೆಣ್ಮಗಳವ್ವ, ನನಗ ಮಾಡ್ಕೊಂಡಿರ್ತಕ್ಕಂಥ ಗಂಡನೇ ನನಗೆ ಬಿಟ್ಟು ಹೋಗ್ಯಾನ, ತಿರಸ್ಕಾರ ಮಾಡ್ಯಾನ, ಆ ಚಿಂತೆ ಒಳಗೆ ಸೊರಗಿ ಸೊರಗಿ ಸೈಲಿಂಗ್ ಆಗಿ ನನ್ನ ಕಾಲಕ್ಕ.
ಹೌದು ಹೌದು.
ಅವಾಗ ಆಕಿನ ಗಂಡನ ಮನವೊಲಿಸಿ ಗಂಡನನ್ನು ಹೊಲ ಕೊಡಿಸ್ತಾ ಗುಡ್ಡಾಪುರ ದಾನಮ್ಮ ತಂದು ಆಕಿನ ಏನು ರೋಗ ಹತ್ತಿತ್ತಾಳೆ ಜಕ್ಕೊಂಡ ರೋಗ ನಿವಾರಣೆ ಮಾಡ್ತಾಳ.
ಹೌದಾ?
ಅಲ್ಲೇ ಇರ್ತಕ್ಕಂಥ ಜನರಿಗೆ ಬೋಧನೆ ಮಾಡ್ಕೊಂತ ಬಂದಿರತಕ್ಕಂಥ ಭಿಕ್ಷಾದಿಂದ ಬಂದಿರತಕ್ಕಂಥ ಎಲ್ಲಾ ವಸ್ತುಗಳನ್ನು ದಾನ ಮಾಡ್ಲಕತ್ತು ಯಾರೋ ದಾನಮ್ಮ.
ದಾನಮ್ಮ ನಿಂಗಮ್ಮ.
ಆ ಜೋಳಿಗೆ ಒಳಗೆ ಬಂದಿರತಕ್ಕಂಥ ಏನೇ ರೊಕ್ಕ ಬರ್ಲಿ, ರೂಪಾಯಿ ಬರ್ಲಿ, ಬೆಳ್ಳಿ ಬರ್ಲಿ, ಬಂಗಾರ ಬರ್ಲಿ, ತನ್ನ ಕೈಗೆ ಬರ್ತದಲ್ಲ ಒಟ್ಟು ದಾನ ಮಾಡಿಬಿಡ್ಲಕತ್ತ ಜಕ್ಕಣ್ಣ.
ಹೌದೌದು.
ಬಡ ಭಕ್ತರಿಗೆ ಊಟದ ಅಡಿಗೆ ಏನಪ್ಪಾ ಅಂತಂದ್ರೆ ಅನ್ನ ದಾಸೋಗಿಟ್ಟು ಅದನ್ನು ಒಂದು ದಿವಸ ಮೋಳಿಗೆ ಮಾರಾಯಿ ನೋಡ್ದ.
ಹೌದು ಹೌದು.
ಯಾರು ನೋಡಿದ್ರು?
ಬೋಳಿಗೆ ಮಾರಯ್ಯ.
ಮೋಳಿಗೆ ಮಾರ ದಿನಪ್ರತಿ ಕಲ್ಯಾಣ ಪಟ್ಟಣಕ್ಕೆ ಕಟ್ಟಿಗೆ ಒಯ್ದು ಕೊಡ್ತಿದ್ದ. ಅದನ್ನ ನೋಡಿ ಏನ್ ಮಾಡ್ದತ್ತಿ ಕೇಳಿಕಿ ಹೆಣ್ಣು ಮಗಳು ಯಾರು ಇಂಥ ಕಾಯಕ ಮಾಡಕತ್ತಾಳಂತೆ ತಿಳ್ಕೊಂಡು ರಾತ್ರಿನ ಏನ್ ಮಾಡ್ಲಕತ್ತ ಕೇಳಿದ್ರ ಮೋಳಿಗೆ ಮಾರಾಯ ತಂದಿರ್ತಕ್ಕಂಥ ಕಟ್ಟಿಗೆ ಒಯ್ದು ಆಕಿನ ಮನಿ ಮಗ್ಗಲಿಕ್ಕೆ ಇಡ್ಲಕತ್ತ, ದಾಸೋಹಕ್ಕೆ ಒಂದು ಉಪಯೋಗ ಆಗ್ಲಿ ಅಂತ ತಿಳ್ಕೊಂಡು.
ಹಾ ಹೌದೌದು
ಅವಾಗ ಏನ್ ಮಾಡ್ಲಕತ್ತ ದಾನಮ್ಮ ಎದ್ದು ನೋಡ್ತಾ ದಿನ ಪ್ರತಿ ಕಟ್ಟಿಗೆ ಯಾರು ಇಲ್ಲಕತ್ತ ರಾತ್ರಿ ಅಂತ ತಿಳ್ಕೊಂಡು ತನ್ನ ಜ್ಞಾನ ದೃಷ್ಟಿಯಲ್ಲಿ ನೋಡ್ದಕ್ರ ಮೋಳಿಗೆ ಮಾರ ತಂದಿಟ್ಟದು ಗೊತ್ತಾಕೈತಿ.
ಹೌದು
ಮುಂದೊಂದು ದಿನ ಏನ್ ಆಕೈತಿ ಅಂತ ಕೇಳಿ ಈ ಸುದ್ದಿ ಕಲ್ಯಾಣ ಪಟ್ಟಣಕ್ಕೆ ಮುಟ್ತೈತಿ. ಇಂಥ ಹೆಣ್ಮಗಳು ಇಂಥ ಊರಾಗ ಹಿಂಗ ದಾಸೋಗಿಟ್ಟಾಳ, ಅನ್ನ ದಾಸೋಗಿಟ್ಟಾಳ, ಬಡವ ಬಗ್ಗರಿಗೆ ಸಲುವಕತ್ತಾಳ ಅಂತೇಳಿ ಕಲ್ಯಾಣ ಪಟ್ಟಣಕ್ಕೆ ಮುಟ್ಟದಾಕ್ರ ಕಲ್ಯಾಣ ಪಟ್ಟಣದಿಂದ ಅನ್ನ ಬಸವಣ್ಣವ್ರು ನಡ್ಕೋತ ಎಲ್ಲಿಗೆ ಬಂದ್ರು? ದಾನಮ್ಮನಂತ್ಯಾಕ ಬಂದ್ರು ಜಕ್ಕೋಣ ನಿಂಗಮ್ಮನಂತ್ಯಾಕ.
ಹೌದೌದು
ಅವಾಗ ತಾಯಿ ಬಂದಿರ್ತಕ್ಕಂಥ ತಾಯಿ, ನೀ ಹೆಚ್ಚಿನಕ್ಕವ ಇಂಥ ಬಡವ ಬಗ್ಗರಿಗೆ ದಾಸೋಗಿಟ್ಟಿದೆ ಅಂದ್ರ ನೀ ಹೆಚ್ಚಿನಕ್ಕೆ ದಾನ ಯಾವಾಗ ನೀ ಮಾಡ್ಲಕತ್ತಿದ್ಯಪ್ಪ ಅಂತಂದ್ರ ನಿನ್ನ ಹೆಸರಿನಲ್ಲಿ ನಿಂಗಮ್ಮ ಅಲ್ಲ.
ಹೌದು ಆ ನಿಂಗಮ್ಮ ಹೋಗಿ
ಇನ್ನು ಮುಂದೆ ಏನಪ್ಪ ಅಂತಂದ್ರ ನೀ ಯಾವಾಗ ಬಡವ ಬಗ್ಗರಿಗೆ ಹೆಂಗ ದಾನ ಮಾಡಿದೆ ಅಂದ್ರ ನಿನ್ನ ನಿಂಗಮ್ಮ ಅನ್ನುವಂತ ನಾಮ ಹೋಗಿ ಇನ್ನು ದಾನ ಅನ್ನುವಂತ ನಾಮ ನಿನ್ನ ಕಲಿಯುಗದಾಗ ಉಳಿಲತ್ತ ಆಶೀರ್ವಾದ ಮಾಡಿದ ಅಣ್ಣ ಬಸವಣ್ಣವರು.
ಹಿಂಗಾಯ್ತ್ರಿಪ್ಪ,
ನೀವೇನಂದ್ರೆ ರಾಯಪ್ಪಣ್ಣ ಹೆಸರು ಬದಲಾಗಿರ್ಬೇಕು ಯಾಕ್ರಿ?
ಬದಲೈತಲ್ರಿ
ಏನು ಬದಲಾಯ್ತೋ? ನಿಂಗಮ್ಮ ಅನ್ನುವಂತ ನಾಮ ಹೋಗಿ ದಾನಮ್ಮ ಅನ್ನುವಂತ ನಾಮ ಕಲಿಯುಗದ ಹೋಗಿತ್ತು.
ದಾನ.
ಕಲ್ಯಾಣ ಪಟ್ಟಣದ ಹೋಗಿ ಅಲ್ಲಪ್ರಭುಗಳನ್ನು ಭೇಟಿ ಮಾಡಿ, ಯಾಕಂತ ಕೇಳಿದ್ರೆ ನೀನು ವಚನಕಾರ್ತಿಯಾಗಿ ಆ ಬಾಳಿ ಬಳಗಂದ ಕಾಲಕ್ಕೆ ನನಗೆ ವಚನಗಳು ಬೇಡ, ಏನೂ ಬೇಡ, ಭಗವಂತನ ಸೇವಾ ಒಂದಿದ್ರೆ ಸಾಕತ್ತೆ ತಿಳ್ಕೊಂಡು ಮುಂದೆ ಹೊಳ್ಳಿ ಎಲ್ಲಿಗೆ ಬರ್ತಾಳೆ? ಗುಡ್ಡಾಪುರಕ್ಕೆ ಬಂದಂತ ಟೈಮ್ ಒಳಗ ತಾಯಿ ತಂದೆ ಕೇಳ್ತಾರ ಮಗಳಿಗೆ, ಯವ್ವ ಮಗಳ ನೀನು ಸಂಸಾರ ಮಾಡು, ಗಂಡನ ಮಾಡ್ಕೊ, ಗಂಡನ ಮಾಡ್ಕೊಂಡು ನೀನು ಏನಪ್ಪಾ ಅಂತಾರೆ ಜೀವನ ಮಾಡಂದ ಕಾಲಕ್ಕೆ ಅವಾಗ ದಾನಮ್ಮ ಹೇಳ್ತಾಳ, ಯವ್ವ ನನಗೆ ಲಗ್ನ ಬೇಡ, ಸಂಸಾರ ಬೇಡ ಅಂದ್ರೆ ಕೇಳಿಲ್ಲ.
ಏನಂತೇಳಿ ಏನ್ ಹೇಳ್ತಾಳ? ಹೌದು
ನೀವು ಲಗ್ನ ಮಾಡ್ಬೇಕು ಅನ್ನೋ ಅಪೇಕ್ಷೆ ನನಗಿತ್ತಂದ್ರ ಈ ಊರಾಗಿರ್ತಕ್ಕಂಥ ಬಡ ಹೆಣ್ಣು ಮಕ್ಕಳಿಗೆ ಕೂಡಿಸಿ ಎಲ್ಲರಿಗೆ ಲಗ್ನ ಮಾಡು, ಆಗ ನಾನು ಅವಾಗ ಮದುವೆ ಮಾಡ್ಕೋತೇನೆ ಅಂತ ಹೇಳಿದಕ್ಕೆ ಗುಡ್ಡಾಪುರ ದಾನಮ್ಮ.
ಹೌದು
ಅವಾಗ ಸಂಗಮನಾಥ ಅನ್ನುವಂಥವನಿಗೆ ಹೆಂಗ್ ಗಂಡ ತೆಗೆದು ಗುಡ್ಡಾಪುರ ದಾನಮ್ಮನ ಜೊತೆ ಮದುವೆ ಮಾಡ್ಲಕತ್ತರು. ಅವ್ರ ಜೊತೆಯಲ್ಲಿ ಬಡವ ಮಕ್ಕಳಿಗೆ ಮೊಟ್ಟ ಮೊದಲಿಗೆ ಭಾರತ ದೇಶದೊಳಗ ಮೊಟ್ಟ ಮೊದಲಿಗೆ ಸಾಮೂಹಿಕ ವಿವಾಹ ಮಾಡಿದ ಕೀರ್ತಿ ಯಾರಿಗೆ ಸಲ್ಲಬೇಕಂತ ಕೇಳ, ಅದು ಗುಡ್ಡಾಪುರ ದಾನಮ್ಮನ ಸಲ್ಲಬೇಕು. ನನ್ನ ಆತ್ಮೀಯ ಬಂಧುಗಳು, ಮೊಟ್ಟ ಮೊದಲಿಗೆ ಜಗತ್ತಿನೊಳಗ ಈಗ ಎಲ್ಲಾರು ಸಾಮೂಹಿಕ ವಿವಾಹ ಮಾಡ್ಲಕತ್ತಾರ ಜಕ್ಕವನ್ನ.
ಈ ಕಡೆ ಈ ಕಡೆ ನಡ್ಸ್ಯಾರಿ.
ಮೊಟ್ಟ ಮೊದಲು ಜಗತ್ತಿನೊಳಗೆ ಸಾಮೂಹಿಕ ವಿವಾಹ ಮೊದಲು ಮೊಟ್ಟ ಮೊದಲಿಗೆ ಮಾಡ್ದಕ್ಕನೆ ಗುಡ್ಡಾಪುರದ ದಾನಮ್ಮ. ಮತ್ತೆ ಹೆಂಗ ಶರಣರು ಶ್ರೇಷ್ಠ ಇರ್ಲತ್ತೀರಿ ಮಾಸ್ತರ್ ಅವರು ನೀವು?
ಹೌದು, ಸಾಮೂಹಿಕ ಮಾಡ್ತಾರೆ ಕರೆ ಹತ್ತು ಹದಿನೈದು ಸಾವಿರ ರೂಪಾಯಿ ತಗೋತಾರ.
ಏಯ್ ಮಗನ, ಈಗ ಹಂಗೆ ಅಕ್ಕ ಮೊದಲು ತಗೊಂಡಿರ್ಬೇಕಾರೆ ಈಗ ತಮ್ಮ ಕೈಲೇನೆ ರೊಕ್ಕ ಕೊಟ್ಟು ಮಾಡ್ಲಕತ್ತಾರ ಎಲ್ಲಾ ಕಮಿಟಿ ಅವ್ರು ಕೂಡಿ.
ಹೌದು
ಅಂತ ಜಗತ್ತಿನೊಳಗ ಶರಣರನ್ನುವಂತ ಬಹಳ ಶ್ರೇಷ್ಠ. ಇದೇ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಕನ್ನಿ ಮಿರ್ಗಿ ಒಳಗ ಹೋದ ಯಾವ ನನ್ನಪ್ಪ ಯಾರು ಮುಗಳಕೋಡಿ ಎಲ್ಲಪ್ಪ ಮುತ್ಯ, ಮುಗಳಕೋಡಿ ಎಲ್ಲಪ್ಪ ಮುತ್ಯ ಆಗ ಹೋದ ಜಗತ್ತಿನೊಳಗೆ ಎಲ್ಲರಿಗೂ ಗೊತ್ತೈತಿ.
ಹಾ ಯಾರು ಯಾರಪ್ಪ? ಹೌದಾ ಹೌದು.
ಯಾಕಂತ ಕೇಳಿದ್ರೆ ಒಂದು ಬಿಟ್ಟು ಎರಡು ಹೆಂಡ್ರ ಮಾಡ್ಕೊಂಡು ಸಂಸಾರ ಸಾಕತ್ತೆ ತಿಳ್ಕೊಂಡು
ಕಾಕ ಏನಾಗುತ್ತೆ ನೋಡ್ರಿ, ಕಿಟಿ ಕಿಟಿ ಬಾಳ ಆಗ್ಯದ. ಕೇಳ್ರಿ ಕೇಳ್ರಿ
ಅಮಾಸಿಗೆ ಹೋಗಿ ಬರ್ತಾರಂತ ಮುಗಳಕೋಡ್ಕ
ಹೋಗಿ ಬರ್ತೀರಿ. ಏ ಒಳ್ಳೆ ಒಳ್ಳೇದಾಗಲಿ.
ಏ ಅವನಿಗೆ ಇಬ್ರು ಅಲ್ರಿ.
ಇಲ್ಲ ಏ ನನಗೆ ಇಬ್ರು ಅಂದ್ರು, ನಿನಗೆ ಇಬ್ರು ಅಂದ್ರು, ನಡಿ.
ಇರ್ಲಿ ಜಕ್ಕೋಣ. ಮುಗಳಕೋಡಿ ಎಲ್ಲ ಮತ್ತೆ ವಿಚಾರ ಮಾಡಿ ನೀವು ಶರಣರು ಹೆಂಗ ಶ್ರೇಷ್ಠ ಅದಾರ ಹೇಳ್ತೀನಿ. ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೀನಿ.
ಏನಿಲ್ಲ.
ಯಾಕಂತ ಕೇಳಿ, ಈ ಜಗತ್ತಿನೊಳಗೆ ಮುಗಳಕೋಡಿ ಎಲ್ಲಪ್ಪ ಮುತ್ತನ ಹೆಸರ ಮುಗಳಕೋಡಿ ಮುಕ್ತಿ ಮಂದಿರ ಮಾಡ್ದ.
ಹೌದು
ಆ ಮುಗಳಕೋಡಿ ಎಲ್ಲಪ್ಪ ಮತ್ತೆ ಏನ್ ಮಾಡ್ದ ಅಂತ ಕೇಳಿದ್ರೆ, ದೇಶ ಸಂಚಾರ ಮಾಡುತ್ತೆ, ನಾದ ಸಂಚಾರ ಮಾಡುತ್ತೆ. ಎಲ್ಲಿ ಹೋಗಿದ್ರು? ಇದು ಕಲಿಯುಗದೊಳಗಾಗಿರ್ತಕ್ಕಂಥ ಮಾತು. ಎಲ್ಲಿ ಕರ್ಜಿಗಿ ಭೂಮಿಗೆ ಹೋಗಿದ್ರು ಜಕ್ಕೊಂಡು. ಎಲ್ಲಿ? ಇದೇ ಅಫ್ಜಲ್ಪುರ ತಾಲೂಕು ಕರ್ಜಿಗಿ ಒಳಗೆ ಸದ್ಯ ಎಲ್ಲಪ್ಪ ಮುತ್ತನ ಮಠ ಐತಿ.
ಹೌದು.
ಒಂದು ದಿವಸ ಏನಾಗಿತ್ತು ಅಂತ ಕೇಳಿ, ಭಕ್ತರು ಒಂದು ಉದ್ಧಾರ ಮಾಡ್ಕೋತ ಸಂಚಾರ ಮಾಡ್ಕೋತ ಎಲ್ಲಪ್ಪ ಮತ್ತೆ ಕರ್ಜಿಗೆ ಹೋಗಿದ್ರು. ಆ ಊರಾಗ ಒಂದ್ ನಾಲ್ಕು ಮಂದಿ ಪಟ್ಟಿಂಗ್ರಿ ಇದ್ರು ಜಕ್ಕೋಣ.
ಪಟ್ಟಿಂಗ್ರು, ಸೋಟ್ ಪಟ್ಟಿಂಗ್ರು,
ಪಟ್ಟಿಂಗ್ರಿ ಹೆಂಗಂತ ಕೇಳಿ, ಊರಾಗ ಒಟ್ಟು ಜಗಳ ಹಚ್ಚೋದು, ಒಂದು ಚಲೋ ಇದ್ದಲ್ಲಿ
ಜಗಳ ಹಚ್ಚು.
ಜಗಳ ಹಚ್ಚೋದು.
ಹೌದ.
ಅವಾಗ ಏನಾಯ್ತಂತ ಕೇಳಿ, ಎಲ್ಲಪ್ಪ ಮತ್ತೆ ಹೇಳ್ತಾರೆ ಕರೆದು ಎಲ್ಲಾರಿಗೆ, ಯಪ್ಪ ಇಂಥ ಜಗಳ ಹಚ್ಚೋದು ಬೇಡ, ಊರು ಉದ್ಧಾರ ಮಾಡಿ, ನೀವು ಊರಾಗ ಮೆಂಬರ್ಗಳದಿರಿ, ಚೇರ್ಮನ್ಗಳದಿರಿ, ಊರಾಗ ದೊಡ್ಡವ್ರು ಅದಿರಿ.
ಏನ್ ಹೇಳ್ತಾರ? ಹೌದು, ಅಧ್ಯಕ್ಷ
ಅವಾಗ ಹೇಳಿದ್ರು. ಅವಾಗ ಏನಾಯ್ತಂತ ಕೇಳ, ಅವ್ರ ಊರಾಗ ಜಗಳ ಹಚ್ಚಲ್ಕತ್ರು. ಎಲ್ಲಪ್ಪ ಮುತ್ಯಾರ ಏನ್ ಮಾಡಿದ್ರ ಅಂತ ಕೇಳಿ, ಎಲ್ಲರಿಗೆ ಪ್ರವಚನ ಹೇಳಕತ್ತಾರ ಚಂಜಿ ಮಾಡಿ.
ಹೌದು.
ಒಂದು ದಿವಸ ಏನಾಯ್ತಂತ ಕೇಳಿದ್ರೆ ಚಕ್ಕೋಣ, ಇಡೀ ಊರ್ ಮಂದಿನ ಎಲ್ಲಪ್ಪ ಮುತ್ಯಾರ ಮಾತು ಕೇಳಕತ್ತು.
ಏನು? ಹೌದು. ಓ ಓ ಓ ಕಕ್ಕ ಬಿಡ್ರಿ, ನಾವು ರಗಡ್ ಸುಟ್ಬೋದು ಬ್ಯಾಡ್ರಿ, ಬಿಟ್ಟು ಬಿಡ್ರಿ. ನಮ್ಮದೇ ಕರೆಗೆ ಕುಟ್ಕೊಂಡು ಇಷ್ಟೆಲ್ಲ ಹೇಳೋದಕ್ಕ ನಾ ಹಾಡೀನಿ ನಾ ಹಾಡಿ
ಏ ಕಕ್ಕ
ಮುಗಿಸ್ಬಿಡಪ್ಪ, ಮುಗಿಸ್ಬಿಡ್ರಿ ಕಕ್ಕ ಸರ, ಬಿಟ್ಟು ಬಿಡ್ರಿ.
ಹೇಳನ್ರಿ ಕಕ್ಕ, ನಿಮ್ ದಯವಿಟ್ಟು ಕೈ ಮುಗಿತೀನಿ, ಒಂದ್ ಎರಡು ನಿಮಿಷ ಬರೇ.
ಶಬಾಷ್.
ಅವಾಗ ಎಲ್ಲ ಮುತ್ತನ ಮಾತು ಇಡೀ ಊರು ಮಂದಿನೇ ಕೇಳಕತ್ರು. ಈ ಊರು ಊರಾಗ ನಾಲ್ಕು ಮಂದಿ ದೊಡ್ಡವ್ರು ಇದ್ರಲ್ಲ, ಅವ್ರ ಮಾತು ಯಾರು ಕೇಳಲ್ಲ ಅಂದ್ರು.
ಹಾ,
ಅವ್ರ ಮನದಾಗ ವಿಚಾರ ಮಾಡ್ಲಕತ್ರ. ಮೀಟಿಂಗ್ ತಗೊಂಡ್ರು ಅವ್ರು ನಾಲ್ಕು ಮಂದಿ.
ಏನಂತ ಹೇಳ್ತೋದ್ರು?
ಇವ ಎಲ್ಲ ಮತ್ತೆ ಹಿಂಗಾದ್ರ ನಮ್ ಇಡೀ ಊರೆಲ್ಲ ಕೆಡಿಸ್ತಾನ, ಊರ್ ಮಂದಿ ನಮ್ಮ ಮಾತು ಕೇಳಾರ್ದಂಗ ಮಾಡ್ತಾನ, ಎಲ್ಲ ಮತ್ತೆ ವಿಷ ಹಾಕಿ ಕೊಲ್ಬೇಕಂದ್ರು ಅವ್ರು.
ಹಾ ಹೌದು, ವಿಷ ಹಾಕಿ.
ವಿಷ ಹಾಕಿ ಕೊಲ್ಬೇಕಂದ್ರು.
ಹಾ
ಅವಾಗ ಎಲ್ಲ ಮತ್ತೆ ವಿಷ ಹಾಕಬೇಕಾದ್ರೆ ಯಾರಿಗ್ ಮಾಡ್ಬೇಕು ಅಂತ ಅವ್ನಿಗೆ ವಿಷ ಹಾಕುವಂತವ್ರು ಯಾರು ಅದಾರ ಅಂತ ತಿಳ್ಕೊಂಡು ವಿಚಾರ ಮಾಡ್ತಾರ.
ಹಾ,
ಇನ್ನೊಬ್ಬ ಎಲ್ಲ ಮತ್ತೆ ಒಬ್ಬ ಹೆಣ್ಮಗಳು ಬುತ್ತಿ ಒಯ್ದು ಕೊಡ್ತೀವಿ ಜಕ್ಕುವಣ್ಣ, ಅಡಿಗೆ ಮಾಡಿ ಕೊಡ್ತಿದ್ರು.
ಬಿಟ್ಟು
ಆ ಹೆಣ್ಮಗಳಿಗೆ ಗಂಟು ಬೀಳ್ತಾರ ಹೋಗಿ ಅವರು.
ಹೆಂಗ?
ಯವ್ವ ನೀ ಇಷ್ಟು ವರ್ಷ ಐತಿ ದುಡ್ಲಿಕತ್ತೀರಿ, ಎಲ್ಲಪ್ಪ ಮತ್ತೆ ನಿನಗೆ ಏನು ಕೊಟ್ಟಾನ ಅಂತ ಕೇಳಿದವ್ರು.
ಹೌದು,
ಅವಾಗ ಅದು ಎಲ್ಲಪ್ಪ ಮತ್ತೆ ಭಕ್ತಿ ಮಾಡ್ಲಕತ್ತೀನಪ್ಪ, ಎಲ್ಲಪ್ಪ ಮತ್ತೆ ಒಂದಿನ ಒಂದಿನ ಪಟ್ಟೆ ಕೊಡ್ತಾನ ನನ್ನ ನಂಬಿಕೆ ಮ್ಯಾಗನ, ಆ ಎಲ್ಲಪ್ಪ ಮತ್ತೆ ಸೇವಾ ಮಾಡ್ಲಕತ್ತೀನಿ ಅನ್ನೋ ಕಾಲಕ್ಕ ಆ ಹೆಣ್ಮಗಳು ಹೇಳ್ತಾರ ಅವರು, ನಿನಗ್ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ, ನಾ ಹೇಳೋ ಕೆಲಸ ಮಾಡ್ಬೇಕಂದ್ರು ಅವ್ರು.
ಭಕ್ತಿ. ಹೌದು ಹೌದು.
ಅವಾಗ ಹೆಣ್ಮಗಳಂದ್ರು, ಏನಾರ ಅಂದ್ರಿಪ್ಪ ಅಂತ ಕೆಲಸ ಅಂದ ಕಾಲಕ್ಕ ನೀ ಯಾರ ಮುಂದೆ ಹೇಳ್ಬಾರ್ದು, ನಿನಗ್ ಒಂದ್ ಯಾಕೆ ಎರಡು ಲಕ್ಷ ರೂಪಾಯಿ ಕೊಡ್ತೀಯ, ಆ ಎಲ್ಲ ಮುತ್ತ ಗುಣವಂತ ಒಂದು ಆ ಅಡಿಗೆ ಒಳಗೆ ವಿಷ ಹಾಕಬೇಕು ಅಂತ ಹೇಳಿದ್ರು ಅವ್ರು ನಾಲ್ಕು ಮಂದಿ.
ಹಾ, ಏನ್ ಹೇಳ್ತಾರೆ ಹೆಣ್ಮಗಳು?
ಅವಾಗ ಹೆಣ್ಮಗಳಂದ್ರೆ ಬ್ಯಾಡಪ್ಪ, ಅಂತ ದೇವತಾ ಪುರುಷ ಅಂತ ಮಹಿಮಾ ಪುರುಷ ಹಾಕೋದು ಬ್ಯಾಡ ಅಂತ ಹೇಳಿದ್ರು ಕೇಳಿಲ್ಲ.
ಹಾ
ರೊಕ್ಕಿನ ಆಶೆಗೆ ಬಿದ್ದು ಹೆಣ್ಮಗಳು ಒಪ್ಕೊಂಡ್ ಬಿಟ್ರು ಜಕ್ಕು ಅಣ್ಣ.
ಹೌದು ಹೌದು.
ಒಪ್ಕೊಂಡು ಬಿಟ್ಟು ಎಲ್ಲ ಮುತ್ತಾಗ ಅವತ್ತು ಅಡಿಗೆ ಅಂತದ್ ಮಾಡಿದ್ರು ಜಕ್ಕು ಅಣ್ಣ.
ಎಂತಾದ್ರಪ್ಪ?
ಹೋಳಿಗೆ ಊಟ ತಯಾರು ಮಾಡಿದ್ರು. ಹೋಳಿಗೆ ಎಷ್ಟು ಹೋಳಿಗೆ ಮಾಡಿದ ಅಂತ ಕೇಳಿ ಐದು ಹೋಳಿಗೆ ತಯಾರು ಮಾಡಿದ್ರು ಜಕ್ಕು ಅಣ್ಣ. ಅವಾಗ ಎಲ್ಲ ಮುತ್ತಾಗ ಬುತ್ತಿ ಕಟ್ಕೊಂಡು ಹೋಳಿಗೆ ತಗೊಂಡು ಹೆಣ್ಮಗಳು ಸಂಜೆ ಊಟಕ್ಕೆ ಹೋದ್ರು.
ಹೌದೌದು.
ಎಲ್ಲ ಮುತ್ತೆ ಅಂದಕ್ಕೆ ಹೆಣ್ಮಗಳಿಗೆ, ಯವ್ವ ಇವತ್ತು ಊಟಕ್ಕೆ ಬ್ಯಾರೆ ಮಾಡ್ದಂತ ಅನ್ಸಿದಿ, ಬಹಳ ವಾಸ ಬರ್ಲಕತ್ತದ ನಾವ್ ಎಲ್ಲ ಮುತ್ಯ.
ಏನಂದ? ಹೌದು.
ಇವತ್ತೇನೋ ಅಮೃತದ ಅಡಿಗೆ ಮಾಡ್ದಂತ ಅನ್ಸಿದಿ, ಇದ್ರಾಗ ಏನ್ ಹಾಕಿದೇವ ಆಟ ಕೇಳವ ಎಲ್ಲ ಮುತ್ಯ.
ಹೌದು, ಏನ್ ಹಾಕಿ ಮಾಡಿದವ?
ಯಪ್ಪ ಇವತ್ತು ತುಪ್ಪ ಹಾಕಿ ಏಲಕ್ಕಿ ಹಾಕಿ ಹೋರ್ಲು ಹೋಳಿಗೆ ಮಾಡಿ ಓ ಯಪ್ಪ ಇವತ್ತು ಊಟ ಮಾಡಬಾ ಅಂತೇಳಿ ಎಲ್ಲ ಮುತ್ತೆ ಹೇಳಕ್ಕಲ್ಲಕ್ಕ ಆಯ್ತು ತಾಯಿ ತೊಂಬ ಅಂತ ತಿಳ್ಕೊಂಡು ಎಲ್ಲ ಮುತ್ತೆ ಏನ್ ಮಾಡ್ಲಕತ್ತ ತಾಯಿ ತಂದಿರ್ತಕ್ಕಂತ ಬುತ್ತಿಯನ್ನು ಬಿಚ್ಚಿ ಊಟ ಮಾಡ್ಲಕತ್ತ. ಒಂದ್ ಹೋಳಿಗೆ ಉಂಡ, ಎರಡು ಹೋಳಿಗೆ ಉಂಡ. ಎಲ್ಲ ಮುತ್ತೆ ಹೇಳ್ತಾಳಕ್ಕೆ ಹೆಣ್ಮಗಳು, ಯಪ್ಪ ಹೋಳಿಗೆ ರುಚಿ ಆಗ್ಯಾವಿಲ್ಲ ಅಂತ ಕೇಳಕ್ಕೆವ್ವ, ಅಮೃತ ಊಟ ಉಂಡಂಗ ಆಗತ್ತೇವ ಇವತ್ತು ಹೋಳಿಗೆ ಅಷ್ಟು ರುಚಿ ಆಗ್ಯಾವ ಅಂತ ಹೇಳ್ದವ ಎಲ್ಲ ಮುತ್ತೆ.
ಏನ್ ಹೇಳ್ತಾರೆ? ಹೌದು
ಅವಾಗ ಆಕೆ ಖುಷಿಯಿಂದ ಹೊರಗೆ ಬರ್ತಾಳ. ಹೋಳಿಗೆ ಹಾಕಿ ಎಲ್ಲ ಮುತ್ತಾಗ ಮೂರನೇ ಹೋಳಿಗೆ ಹಾಕಿ ಇವ್ರು ನಾಲ್ಕು ಮಂದಿ ಅನ್ನ ಪೆಟ್ಟಿಗೆ ಇದ್ರಲ್ಲ ಜಕ್ಕೋಣ್ಣ, ಅವ್ರು ಕೇಳ್ತಾರ ಹಾಕದಿಲ್ಲ ಅಡಿಗೆ ಅಂತಂದ್ರು.
ಹೌದೌದು
ಏ ಉಣ್ಣನ ಮುತ್ತೆ ಅಂದ್ರು ಅವ್ರು.
ಹೌದೌದು.
ಈಕೆ ಏನು ಸೊನ್ನೆ ಮಾಡಿ ಒಳಗ್ ಹೋದ್ರೆ ಎಲ್ಲ ಮುತ್ತೆ ಹೋಳಿಗೆ ಮೂರ್ ಹೋಳಿಗೆ ಉಂಡ, ಎರಡು ಹೋಳಿಗೆ ಉಳಿದು ಆ ಹೆಣ್ಮಗಳಿಗೆ ಹೇಳ್ತಾನೆ ಎಲ್ಲ ಮುತ್ತೆ, ಯವ್ವ ನೀ ಈ ಎರಡು ಹೋಳಿಗೆ ಉಳ್ದಾವಲ್ಲ, ಇವು ಯಾರಿಗೆ ಕೊಡ್ಬೇಡ, ಇವು ಬಹಳ ಚಲೋ ಆಗ್ಯಾವ, ನನಗೆ ಹೊಳ್ಳಿ ಮುಂಜಾನೆ ಊಟಕ್ಕೆ ಹೊಳ್ಳಿ ಬೇಕು, ಇವು ಕಟ್ಟಿಡುವ ನಾವು ಎಲ್ಲ ಮುತ್ತೆ
ಏನ್ ಹೇಳ್ತಾನ? ಹಾ ಹೌದು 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 ಹೌದು.
ಕಟ್ಟಿಡುವಂದ ಎಲ್ಲ ಪತ್ತನ ಮಾತಿಗೆ ಹೆಣ್ಮಗಳು ಕಕ್ಕ ಬೆಕ್ಕಿ ಆದಳು. ಯಾಕಪ್ಪ ಹಿಂಗ್ಯಾಕಲ್ಲ, ಇಲ್ಲವ ಹೋಳಿಗೆ ಬಾಳ ರುಚಿ ಆಗ್ಯಾವ, ನನಗೆ ಮುಂಜಾನೆ ಊಟಕ್ಕೆ ಬೇಕು ಹೊಳ್ಳಿ ಇಡುವಂತ ಕಾಲಕ್ಕೆ ಹೆಣ್ಮಗಳು ಕಟ್ಟಿ ಬುತ್ತಿ ಅಲ್ಲೇ ಇಟ್ಟು ಹೆಣ್ಮಗಳು ದಡಬಡಿಸಿ ಮನೆಗೆ ಹೋಗಿಬಿಟ್ರು. ಮುತ್ಯ ವಿಚಾರ ಮಾಡ್ತಾನೆ ಜಕ್ಕೋಣ್ಣ.
ಏನಂತ?
ಏನ್ ವಿಚಾರ ಮಾಡ್ತಾನೆ ಕೇಳ ಲಚ್ಚಾಣ ಸಿದ್ಧಲಿಂಗ ಮುತ್ಯ, ಹುಟ್ಟಸವ್ನಿ ಕೊಲ್ಲವ್ನಿ ಎಲ್ಲ ನಿನ್ನ ಕೈಯಾಗ ಐತಪ್ಪ ಅಂತ ತಿಳ್ಕೊಂಡು ಕಣ್ಣೀರು ಸುರಿಸ್ಕೊಟ್ಟು ಗುರುವಿನ ಧ್ಯಾನ ಮಾಡ್ಕೊಂಡು ಮಕ್ಕೊಂಡು ಬಿಟ್ಟ.
ಹಾ
ಮುಂಜಾನೆ ಆರು ಗಂಟೆ ಕೆದ್ದು ಜಳಕ ಮಾಡಿ ಆ ಗುರುವಿನ ಲಿಂಗ ಪೂಜೆ ಮಾಡ್ಕೊತ ಕೂತಿದ ಹೆಣ್ಮಗಳು ಎಲ್ಲ ಮತ್ತೆ ಸತ್ತಾನೋ ಅದನ್ನ ನೋಡ್ಬೇಕಂತ ಓಡ್ಕೊತ ಬಂದಳು ಆಕಿ ಮಠಕ್ಕ.
ಹೌದು.
ಅವಾಗ ಎಲ್ಲ ಮುತ್ತೆ ಎದ್ದು ಲಿಂಗದ ಪೂಜೆ ಮಾಡ್ಲಕತ್ತಿದ. ಅವಾಗ ಎಲ್ಲ ಮುತ್ತೆ ಪಾದಿಗೆ ಬಿದ್ದು ಹೋಗಿ ನೋಡ್ಬೇಕ್ರಿ ಹೆಣ್ಮಗಳು ಗಾಬರಿಯಾಗಿ, ಯಪ್ಪ ನಾ ತಪ್ಪು ಮಾಡಿ ಯಪ್ಪ, ನಿನಗ ತಪ್ಪು ಮಾಡಿ ನೀನ್ ನಿನಗ ನಾನು ಹೊಟ್ಟೆ ಹಾಕು ಅಂತೇಳಿ ತಾಯಿ ಹೋಗಿ ಎಲ್ಲಪ್ಪ ತನ್ನ ಪಾದಿಗೆ ಬಿದ್ದಾಕ್ರಿ.
ಹಾ ಹಾ
ಎಲ್ಲಪ್ಪ ಅಂತ ಮಾತು ಹೇಳಿದ ಜಕ್ಕುವಣ್ಣ, ಯವ್ವ ನೀ ಏನು ತಪ್ಪು ಮಾಡಿಲ್ಲ, ನೀ ಮಾಡೋದು ತಪ್ಪಲ್ಲ, ನಿನಗ ಬಡತನ ತಪ್ಪು ಮಾಡಿಸೈತಿ, ನೀ ಹಾಕಿರ್ತಕ್ಕಂಥ ನೀ ಮಾಡಿರ್ತಕ್ಕಂಥ ತಪ್ಪ ನಿನ್ನೆ ಹೊಟ್ಟೆಗೆ ಹಾಕೊಂಡಿನ ಬಿಡುವ ನಾವು ಎಲ್ಲ ಪುಟ್ಟ ಹಾಕಿ ನಿನ್ನೆ ಹೊಟ್ಟೆಗೆ ಹಾಕೊಂಡಿನ ಅಂತ ಹೇಳ್ದ.
ಎಂತ ಹೇಳಿದ್ರಪ್ಪ? ಹಾ ಹೌದು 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 ಹೌದು.
ಅವಾಗ ಹೆಣ್ಮಗಳು ತಪ್ಪಪ್ಪ, ನಾ ನಿನ್ನ ಹೊಟ್ಟಾಗ ನೀ ಏನ್ ಮಾಡಿದ್ ನನಗೆ ನಿನ್ನೆನೆ ಗೊತ್ತಾಗೈತಿ ಕರೆ, ನಾ ಯಾಕೆ ಖುಷಿದಿಂದ ಉಂಡಿನ ತಾಯಿ, ನೀ ತಪ್ಪು ಮಾಡೋದು ನಿನ್ನ ತಪ್ಪಲ್ಲ, ನಿನ್ನ ಬಡತನ ಮಾಡ್ಸೈತಿ ಅಂತ ತಿಳ್ಕೊಂಡು ಎಲ್ಲ ಮತ್ತೆ ಹೇಳ್ದಂಗ್ರ ತಾಯಿ ತಪ್ಪಾಗೈತಿ ತಾಯಿ, ನೀ ಏನ್ ಚಿಂತೆ ಮಾಡ್ಲಿಕ್ ಹೋಗ್ಬೇಡ, ನಿನ್ನ ತಪ್ಪು ನಿನ್ನೆ ಹೊಟ್ಟೆ ಹಾಕೊಂಡಿನ ಅಂತ ತಿಳ್ಕೊಂಡು ಎಲ್ಲ ಮತ್ತೆ ಖುಷಿದಿಂದ ಹೇಳ್ದಂಗ್ರ ಅವಾಗ ತಾಯಿಗೆ ಖುಷಿಯಾಗಿ ನೀ ಅದ್ರ ಕಾಲಾಗ ಮಾಡಿದಿ, ನಿನಗ ಬಡತನ ಕಾಲಕ್ಕತ್ತೈತಲ್ಲ, ಇನ್ನು ಮುಂದೆ ಜಗತ್ತಿನೊಳಗ ಕಾಶಿಬಾಯಿ ತಾಳಿಕೋಟೆ ಅನ್ನುವಂತ ನಾನು ನಿನ್ನ ಹೆಸರು ಉಳಿಸ್ತೀನಿ, ತಾಳಿಕೋಟೆ ಅನ್ನುವಂತ ನಿನ್ನ ಹೆಸರು ಉಳಿಸ್ತೀನಿ ಅಂತ ತಿಳ್ಕೊಂಡು ಆ ಬಡತನದೊಳಗೆ ವಿಷ ಹಾಕಿರ್ತಕ್ಕಂಥ ಹೆಣ್ಮಗಳಿಗೆ ಜಕ್ಕವನ್ನ ಆ ಬಡತನದೊಳಗೆ ವಿಷ ಹಾಕಿರ್ತಕ್ಕಂಥ ಹೆಣ್ಮಗಳು ತಾಳಿಕೋಟೆ ಕಾಶಿಬಾಯಿ ಹೆಸರು ಇನ್ನಾದ್ರೂ ಕಲಿಯುವುದರ ಭವಿಷ್ಯ ಮುಗುಳು ಕೊಡಿ ಎಲ್ಲ ಮಧ್ಯ ಇದು ವಿಷ ಹಾಕಿದ್ರು ಬದುಕಿ ಬರುವಂತ ಶಕ್ತಿ ಬೇಕಾದವ್ರು ಏನು ಮಾಡಿದ್ರು ಆಗ್ಲಾರ್ದು.
ಹಾ ಹಾ ಹೇಳ್ರಿಪ್ಪ.
ಇದು ಶರಣರು ಮಾಡಿರ್ತಕ್ಕಂಥ ಲೀಲೆ ಇದು. ಇದು ನಮ್ಮ ಸತ್ಯ ಶರಣರು ಮಾಡಿರ್ತಕ್ಕಂಥ ಪವಾಡ.
ಇರ್ಲಿ.
ಇನ್ನು ಮುಂದಿನ ಸಂಧಿಗೆ ಹ್ಯಾಂಗ ಸಂತರ ಮಾಡ್ಯಾರ ಅವ್ರ ಹನ್ನೆರಡನೇ ಶತಮಾನದವ್ರ ಮೊದಲು, ಹದಿನಾರನೇ ಶತಮಾನದವ್ರ ಮೊದಲು ನೀವೇ ತಿಳ್ಕೊರಿ ಇದು
ಹಾ ಹೇಳಿ ಆರತಿ ಮಾಡ್ತಾರೆ ಹೇಳ್ರಿ ಅವ್ರು.
ಹೆಂಗತಿ.
ಹಾ
ಅದಕ್ಕೆ ಜಗತ್ತಿನೊಳಗ ಶರಣರು ಅನ್ನುವಂಥವ್ರು ಬಹಳ ಶ್ರೇಷ್ಠ ಅದಾರ ಅನ್ನುವಂತ ಮಾತನ್ನ ಹೇಳಿ ಹಿಂಗ ಎಂತ ಶಕ್ತಿ ನನ್ನಪ್ಪ ಮತ್ತ ಮಾಳಿಂಗ್ರೆ ಅವನು ಶರಣರ ಕಾಲಮಾನದೊಳಗಾಗಿ ಹೋಗಿರ್ತಕ್ಕಂಥ ಅವನಿಗೆ ಶರಣ ಮಾಳಿಂಗರಾಯ ಸಿದ್ಧ ಮಾಳಿಂಗರಾಯ ಅಂತ ಹೇಳಿ ಕರ್ದಾರ.
ಹೇಳಿ. ಹೌದು ಹೌದೌದು
ರೇವು ಜಗದ್ಗುರು ರೇವಣ ಸಿದ್ಧ ಶರಣ ಅಂತ ಕರ್ದಾರ. ಅವನು ಶರಣರ ಪಂಥದೊಳಗೆ ಬಂದಿರತಕ್ಕಂತ ಅನೇಕ ಪವಾಡಗಳನ್ನ ಮಾಡಿ ಕಲಿಯುಗದೊಳಗೆ ಶರಣರ ಪವಾಡಗಳನ್ನ ಮಾಡಿ ಕುರುಗಳು ಉಳಿಸೋಗ್ಯಾರ ಹೊರತಾಗಿ ಸಂತರು ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ಕೊಂಡವರು.
ಹೌದು ಹೌದು ಹೌದು
ಆದ್ರೆ ಶರಣರು ಹಂಗಲ್ಲ, ಜಗತ್ತು ಉದ್ಧಾರಕ್ಕಾಗಿ ಬಂದವರು ಶರಣರು.
ಹೌದು.
ಅದಕ್ಕ ಇರ್ಲಿ, ಭಾ ಮಾತಾಡಲಾರ್ದೆ ಜಕ್ಕುವಣ್ಣ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ್ನ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಪಾಳ ಕೊಟ್ಟು ಬಿಡೋಣ.
ಯಥಾ ಪ್ರಕಾರವಾಗಿ ಹಾಡಿ ಓಕೆ ಮುಗಿತು.